ಕೆಲವು ಕಾಫಿ ಹಾಕುವ ಕೇಸಲ್ಲಿ ಇನ್ನೂ ಹತ್ತಡಿ ಹನ್ನೆರಡು ಅಡಿ ಈ ತರ ಹೋಗ್ತಾರೆ, ಆ, ಅಷ್ಟು ದೂರಕ್ಕೆ ಹೋಗ್ತಾರೆ.
ಅಷ್ಟಷ್ಟು ದೂರಕ್ಕೆ ಹಾಕ್ತಾರೆ.
ಈಗ ಒಂಬತ್ತು ಅಡಿ ಆದ್ರೂ ಮಿನಿಮಮ್ ಬೇಕು.
ಹಾ ಹಾ
ಅದು ಮಾತ್ರ ಅಲ್ಲ, ನಿಮಗೆ ಗಾಳಿ ಕೂಡ ಬೇಕು. ನನಗೆ ಕೃಷಿಗೆ ಬಂದು ಬಹಳ ಖುಷಿ ಅಂತ ಅನಿಸ್ತಾ ಅನಿಸ್ತಾ ಉಂಟು.
ಹಾ ಹಾ
ನನಗೀಗ ಕ್ರಿ- ಹೊರಗೆ ಹೋಗುವುದಕ್ಕಿಂತ ಹೆಚ್ಚು ಇನ್ಕಮ್ ನಾನು ಈ ಕೃಷಿಯಲ್ಲಿ ಪಡೀತಾ ಇದ್ದೇನೆ.
ಧೂಪದ ಗಿಡ ಹಾ.
ಗಿಡ ಫಾಸ್ಟ್ ಆಗಿ ಗ್ರೋ ಆಗ್ತದೆ. ಆ, ಮತ್ತೆ ನಿಮಗೆ ಇದು ಸಾಧಾರಣ ಎರಡು ವರ್ಷ ಆಗುವಾಗಲೇ ಒಂದು ಹತ್ತರಿಂದ ಹನ್ನೆರಡು ಅಡಿ ಅಥವಾ ಹದಿನೈದು ಅಡಿ ಬರುತ್ತೆ.
ಹಾ.
ಎಲ್ಲ ರೈತರ ತೋಟಗಳಿಗೆ ಹೋಗ್ತೇವೆ ನಾವು, ಅದನ್ನು ಟ್ಯಾಲಿ ಮಾಡ್ತೇವೆ. ನಾವು ಯಾವುದರಲ್ಲಿ ಹಿಂದೆ ಇದ್ದೇವೆ, ಏನು ಅವರು ಏನು ಇದು ಹಾಕ್ತಾರೆ.
ಆ ಮೇಣ, ಹೌದು ಹೌದು, ಅಂಟು ಅಂಟು ಅದನ್ನು ತೆಗೆದು ಆ ಇದು ನೀವು ಈಗ ಈಗ ನನ್ನ ಎರಡು ವರ್ಷ ಮರದಲ್ಲಿ ಕೆಲವು ಕಡೆ ಎಲ್ಲ ಲೀಕ್ ಆಗ್ತದೆ.
ಅಂಟು ಅಂಟು ಹಾ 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 ಹಾ.
ಅದು ನೀವು ಹಣತೆಗೆ ಹಾಕಿ ಬೆಂಕಿ ಕೊಟ್ರೆ ಅದರಲ್ಲಿ ಸ್ಮೆಲ್ ಬರ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ವಿಟ್ಲದ ಹತ್ರ ಇರುವಂಥ ಪೆರುವಾಯಿ ಕಡೆಗೆ ಬಂದಿದ್ದೇನೆ. ಈಗ ನಿಮಗೆ ಕಾಣ್ತಿರುವಂಥ ತೋಟ ಇದೊಂದು ಅತ್ಯಂತ ವಿಶೇಷವಾಗಿರುವಂಥ ತೋಟ ನಮ್ಮ ದೇಶದ್ದೇ. ಈ ಮರ ನಿಮಗೆ ನೋಡುವಾಗ ಗೊತ್ತಾಗ್ಲಿಕ್ಕಿಲ್ಲ, ಆದರೆ ನಿಮ್ಮ ಪ್ರತಿ ಮನೆಯಲ್ಲೂ ಉಪಯೋಗ ಮಾಡ್ತಾರೆ. ನಾವು ಯಾರ್ಯಾರು ಧೂಪ ಉಪಯೋಗ ಮಾಡ್ತೇವೆ ಆ ಧೂಪದ ಮರ ಇದು. ಅದರೊಟ್ಟಿಗೆ ಯಾರ್ಯಾರು ಬೆಂಕಿ ಪೆಟ್ಟಿಗೆಯನ್ನು ಉಪಯೋಗ ಮಾಡ್ತಾರೆ ಆ ಬೆಂಕಿ ಪೆಟ್ಟಿಗೆ ಕಡ್ಡಿಯು ಕೂಡ ಇದೇ ಮರದಿಂದ ರೆಡಿಯಾಗುವಂಥದ್ದು. ಆದರೆ ಧೂಪ ಮತ್ತು ಬೆಂಕಿ ಪೆಟ್ಟಿಗೆಗೆ ಮಾತ್ರ ಇದನ್ನು ಉಪಯೋಗಿಸ್ತಾರೆ. ಅಂಥದ್ರಲ್ಲಿ ಇಲ್ಲಿ ನಾವು ಬಂದಿರುವಂಥದ್ದು ದೂಪದ ಮರದಲ್ಲಿ ಪೆಪ್ಪರನ್ನು ಹಾಕ್ಬೋದು ಅನ್ನುವಂಥದ್ದನ್ನು ತೋರಿಸಿದಂಥ ಅನಂತಕೃಷ್ಣ ಭಟ್ರು ಪೆರುವಾಯಿ ಅವರ ತೋಟಕ್ಕೆ. ಇದು ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ದೇಶದಲ್ಲೇ ಅತ್ಯಂತ ದೊಡ್ಡದಾಗಿರುವಂಥ ಕರಿಮೆಣಸಿನ ತೋಟ ಧೂಪಕ್ಕೆ ಹಾಕಿರುವಂಥದ್ದು. ಏಳು ಸಾವಿರ ಗಿಡಗಳು ಟೋಟಲ್ ಆಗಿ ಇವರು ಹಾಕಿರುವಂಥದ್ದು ನಿಮಗೆ ಕಾಣ್ತಾ ಇರ್ಬೋದು. ದೂರದಲ್ಲಿ ನೋಡಿದಾಗನೂ ಕೂಡ ಅದೇ ಕಾಣ್ತದೆ, ಎಲ್ಲ ದಿಕ್ಕುಗಳು ಅದೇ ಕಾಣ್ತದೆ. ಹೇಗೆ ಇದರಲ್ಲಿ ಬೆಳೆ ಬರ್ತದೆ ಮತ್ತು ಹೇಗೆ ಪೆಪ್ಪರ್ಗೆ ಇದರ ಉಪಯೋಗ ಏನು, ಅಥವಾ ಈ ಮರದಿಂದ ಏನು ಉಪಯೋಗ, ಈ ಮರದಿಂದ ದೊಡ್ಡದಾದ್ಮೇಲೆ ಧೂಪ ತೆಗಿಲಿಕ್ಕೆ ಆಗ್ತದಾ, ಇದನ್ನು ಕಟ್ ಮಾಡಿದ ಮೇಲೆ ಬೆಂಕಿ ಪೆಟ್ಟಿಗೆ ಕಡ್ಡಿಗೆ ಉಪಯೋಗ ಮಾಡ್ಲಿಕ್ಕೆ ಆಗ್ತದಾ ಅನ್ನುವಂಥ ಎಲ್ಲ ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್ನ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಜೊತೆ ಪ್ರಗತಿಪರ ಕೃಷಿಕರಾಗಿರುವಂಥ ಅನಂತಕೃಷ್ಣ ಭಟ್ರು ಇದ್ದಾರೆ. ಭಟ್ರ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಆರಾಮ.
ಒಂದು ವಿಶೇಷವಾಗಿರುವಂಥ ತೋಟ. ನಾನು ಪ್ರತಿ ವಾರನೂ ಕೂಡ ಈ ರೀತಿ ಓಡಾಡ್ತೇನೆ ಬೇರೆ ಬೇರೆ ತೋಟಗಳಿಗೆ. ಈ ತೋಟಗಳಿಗೆ ಈ ತೋಟ ನೋಡಿದಾಗ ನನಗೆ ಒಂದು ರೀತಿ ಬ್ಲ್ಯಾಂಕ್ ಆಯಿತು. ಯಾಕಂದರೆ ಯಾವುದೇ ಪ್ರಶ್ನೆಗಳು ನನ್ನ ಹತ್ರ ಇಲ್ಲ, ಯಾಕಂದರೆ ಇದ್ರ ಬಗ್ಗೆ ಹೆಚ್ಚು ನನಗೆ ಗೊತ್ತಿಲ್ಲ. ಹಾಗೆ ಹೇಗೆ ಈ ಕೃಷಿ ಮತ್ತು ನಿಮ್ಮ ಕೃಷಿ ಹಿನ್ನೆಲೆ ಏನು?
ನಾನು ಇಲ್ಲಿ ಪೆರುವಾಯಿ ಆ, ಗ್ರಾಮದಲ್ಲಿ ಪಳದರ್ಕ ಎಂಬಲ್ಲಿ ಕೃಷಿ ಮಾಡ್ತಾ ಇದ್ದೇನೆ ಎರಡು ಸಾವಿರದ ಎಂಟರ ಇಂದ. ಆ, ಇದು ನಾನು ಮೊದಲು ಅಡಿಕೆ ಮತ್ತು ಬಾಳೆ, ರಬ್ಬರು ಮತ್ತು ಕೊಕ್ಕೋ. ಆ, ಎರಡು ಸಾವಿರ ಹದಿನಾರು ನಂತರ ನಾನು ಪೆಪ್ಪರು ಕೃಷಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ
ಈಗ ಪೆಪ್ಪರ್ ಕೃಷಿ ಮಾಡಲಿಕ್ಕೆ ಶುರು ಮಾಡಿದ ನಂತರ ಪೆಪ್ಪರಲ್ಲಿ ಸ್ವಲ್ಪ ಒಲವು ಜಾಸ್ತಿ ಆಯಿತು.
ಹಾಂ
ಈಗ ಅಡಿಕೆ ತೋಟದಲ್ಲೆಲ್ಲ ಪೆಪ್ಪರ್ ಮಾಡಿದ ನಂತರ ಈಗ ಆ, ನನ್ನಲ್ಲಿ ಮನೆಯ ಹತ್ರವೇ ಅಡಿಕೆ ತೋಟ ಮೇಲಿದ್ದ ಗುಡ್ಡದಲ್ಲಿ ಕೂಡ ಧೂಪದ ಗಿಡವನ್ನು ಬೆಳೆಸಿ ಈಗ ಪೆಪ್ಪರ್ ಮಾಡ್ತಾ ಇದ್ದೇನೆ.
ಹಾಂ
ಅದರೊಟ್ಟಿಗೆ ಒಂದು ಏಳು ಸಾವಿರ ಧೂಪ ಮತ್ತೊಂದು ಒಂದು ಸಾವಿರದ ಆ, ಅಂದಾಜಷ್ಟು ಪಯ್ಯಾನಿ ಗಿಡಗಳನ್ನು ಹಾಕಿ ಪೆಪ್ಪರನ್ನು ನಾಟಿ ಮಾಡಿದ್ದೇನೆ ಈಗ.
ಹಾಂ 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 ಈಗ ಈ ಗಿಡಗಳು ಇದು ಮಾಡಬೇಕಾದ್ರೆ, ಯಾಕಂದರೆ ಇದೊಂದು ಪ್ರಾಯೋಗಿಕವಾಗಿರುವಂಥದ್ದು. ಪ್ರಾಯೋಗಿಕವಾಗಿ ಮಾಡುವಾಗ ಹೆಚ್ಚು ಮಾಡೋದು ರಿಸ್ಕ್. ಆದರೆ ನೀವು ದೊಡ್ಡ ಒಂದು ಹೆಜ್ಜೆ ಇಟ್ಟಿದ್ದೀರಿ. ಹೇಗೆ ನಿಮಗೆ ಧೈರ್ಯ ಬಂತು? ಎಲ್ಲಿ ಇದನ್ನು ನೀವು ಕಲ್ತಿರುವಂಥದ್ದು? ಎಲ್ಲಿ ನೋಡಿದ್ರಿ ಇದನ್ನು?
ಇದನ್ನು ನಾನು ಧೂಪದ ಗಿಡದಲ್ಲಿ ಆ, ಎಂಬತ್ತು ಗಿಡದಲ್ಲಿ ಫಸ್ಟಿಗೆ ಪನ್ಯೂರ್ ರಿಸರ್ಚ್ ಸ್ಟೇಷನ್ ಕೇರಳದಲ್ಲಿ ನಾನು ನೋಡಿದ್ದೆ. ಆ, ಮತ್ತೆ ನಾನು ಆ, ಸಾಧಾರಣ ಎರಡು ಸಾವಿರದ ಹದಿನಾರಲ್ಲೇ ನೋಡಿದ್ದೆ. ಅದರ ನಂತರ ನಾನು ಒಂದು ಎ- ಈ ತೋಟದಲ್ಲೆಲ್ಲ ಪೆಪ್ಪರ್ ನಾಟಿ ಮಾಡಿದ ನಂತರ ಆ, ಮರಗಳ ಬಗ್ಗೆ ಹುಡುಕ್ತಾ ಇದ್ದೆ. ಹಾಗೆ ಹಾಗೆ ಹುಡುಕುವಾಗ ನಾನು ಫಸ್ಟಿಗೆ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಐದಾರು ಧೂಪದ ಮರಗಳ ತಲೆಯನ್ನು ತೆಗೆದ ನಂತರ ಟಾಪನ್ನು ತೆಗೆದೆ. ಅಷ್ಟಾಗ ಅದರಲ್ಲಿ ವಿಶೇಷ ಏನಂದ್ರೆ ಟಾಪಲ್ಲಿ ಮಾತ್ರ ಚಿಗುರು ಬರ್ತಾ ಇತ್ತು, ಯಾವುದೇ ಟ್ರಂಕಲ್ಲಿ ಅಥವಾ ಸ್ಟೆಮ್ಮಲ್ಲಿ ಚಿಗುರು ಬರ್ತಾ ಇರಲಿಲ್ಲ. ಸೊ ಇದು ಸ್ವಲ್ಪ ನನಗೆ ಪಾಸಿಟಿವ್ ಕಂಡಿತು. ಸೊ ಹೈ ಡೆನ್ಸಿಟಿ ಕೇಸಲ್ಲೂ ನಮಗೆ ಟೋಟಲ್ ಪ್ರೂನಿಂಗ್ ಮತ್ತೆ ಕಟ್ ಇದು ಗೆಲ್ಲು ತೆಗೆಯುವ ಕೆಲಸ ಎಲ್ಲ ಇದರಲ್ಲಿ ಕಡಿಮೆ ಅಂತ ಅನಿಸಿತು. ಆ, ಇದು ಹಾಗೆ ನಾನು ಈ ಮರವನ್ನು ಸೆಲೆಕ್ಟ್ ಮಾಡಿದೆ.
ಈ ಗಿಡವನ್ನು ಮಾಡೋದೆಲ್ಲ ಹೇಗೆ?
ಇದು ನಿಮಗೆ ಬೀಜದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗುತ್ತೆ.
ಹಾಂ
ಆ, ಇದರ ಸೀಡು ಸಾಧಾರಣ ಎರಡು ಇಂಚು ಉದ್ದ ಇರುತ್ತೆ.
ಹಾಂ
ಅದರಲ್ಲಿ ತೆಳ್ಳಗಿನ ನಡುವಲ್ಲಿ ಒಂದು ಸೀಡ್ ಇರುತ್ತೆ, ಬೀಜ ಇರುತ್ತೆ.
ಹಾಂ
ಆ, ಇದು ಅದನ್ನು ನಾವು ಎ- ಎರಡು ಇಂಚಿನ ಬೆಡ್ ಮಾಡಿ ಆ, ಬೀಜವನ್ನು ಸ್ಪ್ರೆಡ್ ಮಾಡಿ ಅದರ ಮೇಲೆ ಸ್ವಲ್ಪ ಸಾಯಿಲ್ ಹಾಕಿ ಆ, ಇರುವೆ ತಿನ್ನದಾಗೆ ಸ್ವಲ್ಪ ಜಾಗ್ರತೆ ಮಾಡಬೇಕಾಗುತ್ತೆ.
ಹಾಂ ಹ್ಞೂ ಹ್ಞೂ
ಸೊ ಒಂದು ಒಂದು ನೀವು ಬೀಜವನ್ನು ಬೆಡ್ಡಿಗೆ ಹಾಕೋ ಮೊದಲು ಒಂದು ದಿವಸ ನೀರಲ್ಲಿ ಸೋಕ್ ಮಾಡಿ ಇಡಬೇಕು ಡ್ರಮ್ಮಲ್ಲಿ.
ಹ್ಞೂ ಹ್ಞೂ
ಸೋಕ್ ಮಾಡಿದ ನಂತರ ಹಾಗೆ ಬೀಜವನ್ನು ಹತ್ತಿರ ಹತ್ತಿರ ಇಟ್ಟುಕೊಂಡು ಬಂದು ಆ, ಇದು ಮೂರು ಇಂಚು ಬೆಡ್ ಆಗುವಾಗೆ ಮಾಡಿ ಅದರಲ್ಲಿ ಒಂದು ಹನ್ನೆರಡು ದಿವಸದಲ್ಲಿ ಬೀಜ ಸ್ಪ್ರೌಟ್ ಆಗಲಿಕ್ಕೆ ಇದು ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಒಂದು ಮೊಳಕೆ ಬಂದು ಒಂದು ಮೂವತ್ತು ದಿವಸ ಆಗುವಾಗ ಒಂದು ಆರು ಇಂಚು ಹೈಟ್ ಬರುತ್ತೆ.
ಹಾಂ
ಮತ್ತೆ ನೀನು ನೀವು ತೊಟ್ಟೆಗೆ ಶಿಫ್ಟ್ ಮಾಡಿದ್ರೆ, ನಮಗೆ ಬೇಕಾದ ಸೈಜ್ನ ತೊಟ್ಟೆಗೆ ಶಿಫ್ಟ್ ಮಾಡಿದರೆ ಸಾಧಾರಣ ಒಂದು ಆರು ತಿಂಗಳಲ್ಲಿ ಎರಡು ಫೀಟ್ನ ಹೈಟ್ನ ಗಿಡ ಬರುತ್ತೆ.
ಹಾಂ
ಈ ಗಿಡ ನೆಟ್ಟು ಸಾಧಾರಣ ಅಕ್ಟೋಬರಿಗೆ ಎರಡು ವರ್ಷ ಆಗ್ತದೆ ಈಗ.
ಎರಡು ವರ್ಷ ಆಗ್ತದೆ.
ಹೌದು ಹೌದು.
ಯಾವ ತಳಿ ಪೆಪ್ಪರ್ ಇದು?
ಇದು ಪನ್ನೀರ್ ಒನ್.
ಹಾಂ, ಒಂದು ಮರಕ್ಕೆ ಎಷ್ಟು ಗಿಡಗಳನ್ನು ಹಾಕಿದಿರಿ?
ಈಗ ಈ ಪೆಪ್ಪರಿಗೆ ಸಾಧಾರಣ ಹನ್ನೊಂದು ತಿಂಗಳಾಯಿತು.
ಹನ್ನೊಂದು ತಿಂಗಳಾಗಿದೆ.
ಧೂಪದ ಗಿಡಕ್ಕೆ ಅಕ್ಟೋಬರಿಗೆ ಎರಡು ವರ್ಷ ಆಗ್ತದೆ.
ಹಾಂ, ಒಂದು ಗಿಡಕ್ಕೆ ಎಷ್ಟು ಪೆಪ್ಪರ್ ಹಾಕಿದಿರಿ?
ಒಂದು ಗಿಡಕ್ಕೆ ಎರಡು ಆ, ಬ- ಬಳ್ಳಿಯನ್ನು ಹಾಕಿದ್ದೇನೆ. ನಿಮಗೆ ಆ, ಧೂಪದ ಗಿಡ ಫಾಸ್ಟ್ ಆಗಿ ಗ್ರೋ ಆಗ್ತದೆ.
ಹಾ.
ಆ, ಮತ್ತೆ ನಿಮಗೆ ಇದು ಸಾಧಾರಣ ಎರಡು ವರ್ಷ ಆಗುವಾಗಲೇ ಒಂದು ಹತ್ತರಿಂದ ಹನ್ನೆರಡು ಅಡಿ ಅಥವಾ ಹದಿನೈದು ಅಡಿ ಬರುತ್ತೆ.
ಹಾ. ಹಾ.
ಆ, ಇದು ಟಾಪ್ ನೀವು ಕಟ್ ಮಾಡಿದ್ರೆ ಟಾಪಲ್ಲಿ ಮಾತ್ರ ಚಿಗುರು ಬರುತ್ತೆ.
ಹಾ. ಹಾ.
ಆ, ಮತ್ತೆ ನಿಮಗೆ ಪ್ರೂನಿಂಗ್ ಕೆಲಸ ತುಂಬಾ ಇದೆ. ಮತ್ತೆ ಈ ಧೂಪದ ಗಿಡದಲ್ಲಿ ಈ ಎಲೆಗಳು ಮೇಲೆ ಹೋದಾಗೆ ಇದು ಸೆಮಿ ಡಿಸಿಡಿಯಸ್ ಟ್ರೀ, ನಿಮಗೆ ಎರಡರಿಂದ ಮೂರು ಫೀಟು ಎಲೆಗಳನ್ನು ಮೇಂಟೈನ್ ಮಾಡಿಕೊಂಡು ಬಾಕಿ ಎಲೆಗಳನ್ನು ಕೆಳಗೆ ಅದರಷ್ಟಕ್ಕೆ ಬೀಳಿಸುತ್ತೆ.
ಹಾ. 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 ಅದೇ ಬೀಳಿಸ್ತದೆ.
ಹೌದು.
ಹಾ.
ಮತ್ತೆ ನಿಮಗೆ ಔಟ್ ಆಫ್ ನೂರು ಗಿಡದಲ್ಲಿ ಇಪ್ಪತ್ತು ಗಿಡದಲ್ಲಿ ಮಾತ್ರ ಅಡ್ಡ ಗೆಲ್ಲು ಬರುತ್ತೆ.
ಹಾ.
ಇದೀಗ ನಾನೊಂದು ಸಾಧಾರಣ ಮೂರು ವರ್ಷ ಮೊದಲು ಈ ಧೂಪದ ಗಿಡವನ್ನ ತಲೆಯನ್ನ ತೆಗೆದಿದ್ದೇನೆ, ಟಾಪ್ ರಟ್ಟಿಸಿದ್ದೇನೆ.
ಹಾ.
ನೋಡಿ, ಈಗ ಮೂರು ವರ್ಷ ಅಂದ್ರೆ ಮತ್ತೆ ಯಾವಾಗಲೂ ನಾನು ಗೆಲ್ಲು ತೆಗಿಲಿಲ್ಲ. ನೋಡಿ, ಟಾಪ್ ಅಲ್ಲಿ ಮಾತ್ರ ಚಿಗುರು ಬಂದಿದೆ, ಬೇರೆ ಎಲ್ಲಿಯೂ ಚಿಗುರು ಬರಲಿಲ್ಲ.
ಹಾ. ಹಾ.
ನೀವು ಇಲ್ಲೇ ಇರುವಂತ ಈಗ ಒಂದು ಹಲಸು ಗಿಡ ಲಾಸ್ಟ್ ಇಯರ್ ತೆಗೆದದ್ದು, ನೀವು ಯಾವ ತರ ಚಿಗುರು ಬಂದು ನೋಡಿ, ಬುಡದಿಂದ ಕೆಳಗೆ ತನಕ ಬಂದಿದೆ.
ಹಾ. ಓ, ಅಲ್ಲಿ ಕಾಣ್ತಿರುವಂಥದ್ದು.
ಹೌದು ಹೌದು. ಒಂದೊಂದು ಮರಗಳು ಈಗ ನೀವು ಟಾಪ್ ಅನ್ನು ತೆಗ್ದಕ್ಕೆ ಈಗ ನಮಗೆ ಡಿಸೈರ್ಡ್ ಹೈಟಿಗೆ ನಾವು ತರ್ಟಿ ಫೀಟ್ ಫಾರ್ಟಿ ಫೀಟ್ ಎಷ್ಟು ಬೇಕು ಹೈಟಿಗೆ ಮೇಂಟೈನ್ ಮಾಡುವಾಗ ಕೆಲವು ಮರಗಳು ತುಂಬಾ ಬರುತ್ತೆ, ಕೆಲವು ಮರಗಳು ಕಮ್ಮಿ ಚಿಗುರು ಬರುತ್ತೆ.
ಹಾ ಹಾ ಹಾ. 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 ಹೌದು. ಹಾ. ಹಾ.
ಇಂಥ ಮರಗಳನ್ನು ನಮಗೆ ಹೈ ಡೆನ್ಸಿಟಿಯಲ್ಲಿ ಪ್ಲಾಂಟೇಶನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಪೆಪ್ಪರ್ ಪ್ಲಾಂಟೇಶನ್ ಅಂದ್ರೆ ಅದರ ತೆಗೆಯುವ ವರ್ಕೆ ತುಂಬಾ ಆಗುತ್ತೆ.
ಹೌದು.
ಆ ಧೂಪದ ಮರದಲ್ಲಿ ಒಂದು ಕೂಡ ಅದು ಅ- ಅ- ಒ- ಒ- ಸ್ವಲ್ಪ ಕೂಡ ಬರುದಿಲ್ಲ, ಟ್ರಂಕಲ್ಲಿ ಒಂದು ಗೆಲ್ಲು ಕೂಡ ಬರುದಿಲ್ಲ. ಒಂದ್ಸತಿ ಟಾಪ್ ರಟ್ಟಿಸಿದ ನಂತರ ವಿಷಯ ಹೇಳ್ತಾ ಇರೋದು ನಾನು.
ಹಾ.
ಬಾಕಿ ಕೆಲವು ಗಿಡದಲ್ಲಿ ಸ್ವಲ್ಪ ಬರುತ್ತೆ. ಈಗ ಅಂಡಿ ಪುನರ್ ತಕೊಂಡ್ರೆ ಅದ್ರಲ್ಲಿ ಸ್ವಲ್ಪ ಬರುತ್ತೆ, ತುಂಬಾ ಬರುದಿಲ್ಲ.
ಹಾ. ಹಾ.
ಆ, ಇದರಲ್ಲಿ ಬರುವುದೇ ಇಲ್ಲ, ಬರುತ್ತೆ.
ಈಗ ನೀವು ಇಲ್ಲಿ ತೋರಿಸಿದ್ರಲ್ಲ ಆ ಗಿಡ, ಅದಕ್ಕೆ ಎಷ್ಟು ವರ್ಷ ಆಯ್ತು ಅದಕ್ಕೆ?
ಹೌದು ಹೌದು ಹೌದು. ಅದಕ್ಕೆ ಸಾಧಾರಣ ಒಂದು ಎಂಟು ಹ- ವರ್ಷ ಆಗ್ಬೋದು ಆಲ್ಮೋಸ್ಟ್.
ನೀವು ನೆಟ್ಟಿರುವಂಥದ್ದು ಹಾಗೆ ಆಗಿರೋದು ಅದು.
ಅದು ಅದರಷ್ಟಕ್ಕೆ ಬಂದ ಗಿಡ, ಅದು ನ್ಯಾಚುರಲ್ ಆಗಿ ಬಂದದ್ದು.
ಓ, ಅದೆಲ್ಲ ಅದೇನಾ ಧೂಪನೇನಾ?
ಹೌದು, ನೋಡಿ ಇದರಲ್ಲೆಲ್ಲ ಗೆಲ್ಲುಗಳೇ ಇಲ್ಲ, ನ್ಯಾಚುರಲ್ ಆಗಿ ಬಂದದ್ದು ಬಹಳ ಕಮ್ಮಿ.
ಹಾ. ನೇರ ಮೇಲಕ್ಕೆ ಹೋಗಿದೆ ಅಲ್ಲ?
ಆ ಹೌದು, ನೇರವಾಗಿ ಹೋಗ್ತದೆ. ಇದಕ್ಕೆ ಬಳ್ಳಿ ಕಟ್ಟುವ ಅಗತ್ಯ ಇಲ್ಲ. ಒಂದು ಈಗ ಗಿಡ ಸಣ್ಣದಾದ ಕಾರಣ ಆ, ಅಷ್ಟೊಂದು ಟ್ರಂಕ್ ತೋರ ಬರ್ಲಿಲ್ಲ.
ಹಾ. ಹಾ.
ಈ ಮರಕ್ಕೆ ಒಂದು ಎರಡು ವರ್ಷ ಆಯ್ತು ಈ ಧೂಪದ ಮರಕ್ಕೆ.
ಹಾ. ಹಾ.
ಮತ್ತೆ ಕಾಳು ಮೆಣಸಿಗೆ ಒಂದು ವರ್ಷ ಆಗಸ್ಟಿಗೆ ಆಗುತ್ತೆ, ಈಗ ಹನ್ನೊಂದು ತಿಂಗಳಾಯ್ತು.
ಹಾ. ಹಾ.
ಇದು ನಿಮಗೆ ಅದರಷ್ಟಕ್ಕೆ ಅಂಟಿಕೊಂಡು ಹೋಗಿದ್ದು ನೋಡಿ ಮರಕ್ಕೆ, ಆ, ಚೆನ್ನಾಗಿ ಹಿಡ್ಕೊಂಡು ಹೋಗುತ್ತೆ.
ಹಾ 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 ಹಾ. ಹಾ.
ಆ, ಇದು ಒಂದು ನಾಲ್ಕು ಫೀಟ್ ನಂತರ ಯಾವುದೇ ದಾರ ಕಟ್ಟುವ ಅಗತ್ಯ ಬರುವುದಿಲ್ಲ ಇದರಲ್ಲಿ.
ಅಗತ್ಯಗಳಿರುವುದಿಲ್ಲ.
ಹೌದು.
ಒಂದು ಗಿಡಕ್ಕೆ ಇನ್ನೊಂದು ಗಿಡಕ್ಕೆ.
ಇದೀಗ ನೈನ್ ಬೈ ನೈನ್ ಎಲ್ಲ ಹಾಕಿದ್ದೆ ನಾನು ಸ್ಪೇಸಿಂಗ್, ಗಿಡದಿಂದ ಗಿಡಕ್ಕೆ ನೈನ್ ನೈನ್ ಸ್ಪೇಸಿಂಗ್ ಅನ್ನು ಕೊಟ್ಟಿದ್ದೇನೆ.
ಹಾ. ಹಾ, ಈಗ ಇದು ಒಂದು ಗಿಡದ ಸುತ್ತ ಈಗ ಬಂಬಲಾಗಿ ಬರ್ತದಲ್ಲ, ಅದು ಎಷ್ಟು ಅಡಿ ಬರ್ತದೆ ನಿಮ್ಮ ಲೆಕ್ಕ?
ಹೌದು ಹೌದು. ಅದು ನಾವು ಈಗ ಸಾಕಿದ ರೀತಿಯಲ್ಲಿ ಬರ್ತದೆ.
ಹಾ.
ಈಗ ಸಾಧಾರಣ ಒಂದು ಎರಡಡಿ ಈ ಕಡೆ, ಎರಡಡಿ ಆ ಕಡೆ, ಅಷ್ಟಡಿ ಬರ್ತದೆ.
ಎರಡು ಅಡಿ ಈ ಕಡೆ. ಹೌದು.
ಹೌದು, ಐದು ಅಡಿ ಮಧ್ಯೆ ಹಾಕಿ ಅಂದ್ರೆ ಅಷ್ಟು ಅಂದ್ರೆ ನಿಮಗೆ ಕಾಳುಮೆಣಸು ಈಗ ಕೆಳಗಿಂದ ಮೇಲಿಗಿನ ತನಕ ಈಲ್ಡ್ ಬರುವ ಒಂದು ಗಿಡ.
ಹಾಗಲ್ಲಿ ಐದು ಅಡಿ ಮಧ್ಯೆ ಗ್ಯಾಪ್ ಇರ್ತದಲ್ಲ, ಅದು ಅಷ್ಟೇ ಯಾಕೆ ಗ್ಯಾಪ್ ಇರಬೇಕು? ಹ್ಮ್.
ನಿಮಗೆ ಬಿಸಿಲು ಪಿನೆಟ್ರೇಷನ್ ಅಷ್ಟು ಗ್ಯಾಪ್ ಇಲ್ಲದಿದ್ರೆ ಬಿಸಿಲು ಎಲ್ಲ ಕಡೆ ಪಿನೆಟ್ರೇಷನ್ ಆಗದೆ ಈಲ್ಡು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ಹಾ.
ಆ, ಅದಕ್ಕೋಸ್ಕರ ನಾವು ಆ ಗ್ಯಾಪನ್ನು ಕೊಡ್ತೇವೆ.
ಹಾ.
ಕೆಲವು ಕಾಫಿ ಹಾಕುವ ಕೇಸಲ್ಲಿ ಇನ್ನೂ ಹತ್ತಡಿ ಹನ್ನೆರಡು ಅಡಿ ಈ ತರ ಹೋಗ್ತಾರೆ.
ಅಷ್ಟಷ್ಟು.
ಆ, ಅಷ್ಟು ದೂರಕ್ಕೆ ಹೋಗ್ತಾರೆ.
ದೂರಕ್ಕೆ ಹಾಕ್ತಾರೆ.
ಈಗ ಒಂಬತ್ತು ಅಡಿ ಆದರೂ ಮಿನಿಮಮ್ ಬೇಕು.
ಹಾಂ ಹಾಂ
ಅದು ಮಾತ್ರ ಅಲ್ಲ, ನಿಮಗೆ ಗಾಳಿ ಕೂಡ ಬೇಕು.
ಹಾಂ
ಈ ಗಾಳಿಯ ಸಂಚಾರ ಆ, ತುಂಬ ಬೇಕು.
ಹ್ಞೂ
ಇಲ್ಲದ್ರೆ ನಿಮಗೆ ಈ ಕಾರ್ಬನ್ ಡೈಆಕ್ಸೈಡು ಲೆವೆಲ್ ಕಡಿಮೆ ಆಗುತ್ತೆ ತುಂಬ ಡೆನ್ಸ್ ಇದ್ರೆ.
ಹಾಂ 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 ಹಾಂ
ಸೊ ಅದಕ್ಕೆ ಕೂಡ ನಾವು ಗ- ಗಾಳಿ ಮತ್ತೆ ಬಿಸಿಲಿನ ಆ, ಆ, ಇದು ಅವಶ್ಯಕತೆಗೆ ಇದನ್ನು ಗ್ಯಾಪ್ ಕೊಡ್ತೇವೆ. ಇನ್ನೊಂದು ಡಿಸೀಸ್ ಕೂಡ, ಮಳೆಗಾಲದಲ್ಲಿ ನೀವು ತುಂಬಾ ಹತ್ತಿರ ಹಾಕಿದ್ರೆ ಡಿಸೀಸ್ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಞೂ
ಆ, ದೂರ ಹಾಕಿದ್ರೆ ಸ್ವಲ್ಪ ಸುಲಭ ಆಗ್ತದೆ.
ಈಗ ಧೂಪದ್ದು ನಾವು ಆ, ಕಾಡಲ್ಲೆಲ್ಲ ಕೆಲವು ಕಾಂಟ್ರಾಕ್ಟ್ ಎಲ್ಲ ಕೊಡ್ತಾರೆ, ಆ, ಇದು ಸರ್ಕಾರದ ಕಡೆಯಿಂದ.
ಹ. ಹೌದು ಹೌದು,
ಆ ಧೂಪ ಮತ್ತು ಈ ಧೂಪ ಒಂದೇನದು?
ಅದು ಒಂದೇ ಒಂದೇ ಒಂದು
ಇದರಿಂದ ಅದು ಉಪಯೋಗ ಆಗ್ತದೆ ಆ ರೀತಿ ಉಪಯೋಗ ಬೆಂಕಿ ಪೆಟ್ಟಿಗೆ ಕಡ್ಡಿ ಧೂಪಕ್ಕೆಲ್ಲ?
ಆ, ಮಾಡ್ಬೋದು. ಅದು ಅಂದ್ರೆ ಇದರ ಈಗ ನಿಮಗೆ ವುಡ್ ವ್ಯಾಲ್ಯೂ ತಕೊಂಡ್ರೆ ಆ, ಇಲ್ಲಿ ಈಗ ಇದು ಫ್ಲೈವುಡ್ಗೆ ಹೋಗ್ತದೆ ಇದು ಮರಗಳು.
ಹಾಂ ಹಾಂ
ಆ, ಇದು ಮ್, ಏಳು ಸಾವಿರ ತನಕ ಟನ್ನೇಜಿಗೆ ಇದೆ ಇದರ ವ್ಯಾಲ್ಯೂ.
ಹಾಂ
ಮತ್ತೆ ಇದನ್ನು ರೆಸಿನ್ ತೆಗಿಲಿಕ್ಕೆ ಯೂಸ್ ಮಾಡ್ತಾರೆ.
ಹಾಂ
ಆ, ಇದು ಯಾವುದು ಅಗರಬತ್ತಿ ಮತ್ತೆ ಈ ಪರ್ಫ್ಯೂಮ್ಸ್ ಅಲ್ಲಿ ಆ, ಇದರ ರೆಸಿನ್ ತೆಗೆದ್ರೆ ಈಗ ನಿಮಗೆ ಇದರಲ್ಲೇ
ಹಾಂ ರೆಸಿನ ಅಂದ್ರೆ ತುಳುವಲ್ಲಿ ಮಾಯನ, ಅಂಟು ಅಂಟು.
ಆ ಮೇಣ, ಹೌದು, ಅದು ಅಂಟು ಅಂಟು ಅದನ್ನು ತೆಗೆದು ಆ ಇದು ನೀವು ಈಗ ಈಗ ನನ್ನ ಎರಡು ವರ್ಷ ಮರದಲ್ಲಿ ಕೆಲವು ಕಡೆ ಎಲ್ಲ ಲೀಕ್ ಆಗ್ತದೆ.
ಹಾಂ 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 ಹಾಂ
ಅದು ನೀವು ಹಣತೆಗೆ ಹಾಕಿ ಬೆಂಕಿ ಕೊಟ್ರೆ ಅದರಲ್ಲಿ ಸ್ಮೆಲ್ ಬರ್ತದೆ. ಈವನ್ ಇದರ ಎಲೆ ಕೂಡ ಬೆಂಕಿ ಹಾಕಿದ್ರೆ ಆ ಆ ಧೂಪದ ಸ್ಮೆಲ್ ಬರ್ತದೆ.
ಹಾಂ ಹಾಂ ಅಲ್ಲ.
ಅದರಲ್ಲಿ ಆ ರೆಸಿನ್ ಅಂಶ ಇದೆ ಮರದಲ್ಲಿ.
ಹಾಂ ಬೆಂಕಿ ಪೆಟ್ಟಿಗೆ ಕಡ್ಡಿಗೆ ಹೋಗ್ತದೆ ಇದು.
ಮ್ಯಾಚ್ ಬಾಕ್ಸಿಗೂ ಹೋಗುತ್ತೆ. ಹೌದು ಹೌದು, ಮ್ಯಾಚ್ ಬಾಕ್ಸಿಗೆ ಮೇಯ್ನ್ ಆಗಿ ಇದರ ಮರವನ್ನು ಯೂಸ್ ಮಾಡ್ತಾರೆ ಕಡ್ಡಿಗೆ.
ಹಾಂ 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 ಹಾಂ
ಈ ಅದೇ ಇದು ಪ್ರೂನಿಂಗ್ ಕೆಲಸ ಇದರಲ್ಲಿ ತುಂಬಾ ಸುಲಭ ಇದೆ.
ಹಾಂ
ಇದರಲ್ಲಿ ಸಾಧಾರಣ ನೂರು ಮರದಲ್ಲಿ ಇಪ್ಪತ್ತು ಮರದಲ್ಲಿ ಗೆಲ್ಲುಗಳು ಬರುತ್ತೆ.
ಹಾಂ
ಆ ಎಲೆಗಳೆಲ್ಲ ಅದರಷ್ಟಕ್ಕೆ ಉದುರಿ ಬರ್ತದೆ, ಬೀಳ್ತದೆ.
ಹಾಂ
ಆ ಇದು ಮತ್ತೆ ಬಾಕಿ ಮರ ಕಟಾವು ಮಾಡಿದಾಗಲ್ಲ, ಇದರಲ್ಲಿ ಕಾರ್ಬನ್ ಫೈಬರ್ ದೋಟಿಯಲ್ಲಿ ಆ ಗೆಲ್ಲನ್ನು ಜಸ್ಟ್ ಎಳೆದ್ರೆ ಸಾಕು.
ಹಾಂ ಹಾಂ ಹಾಂ
ಅಂದ್ರೆ ಈಗ ನಿಮಗೆ ತುಂಬಾ ಈಗ ನಾನು ಎರಡ್ ಸಾವಿರದ ಇನ್ನೂರು ಮರಕ್ಕೆ ಕಾಲದಲ್ಲಿ ಖಾಲಿ ಮೂರು ಲೇಬರಲ್ಲಿ ಆಗಿದೆ.
ಹಾಂ ಹ್ಞೂ
ಅಂದ್ರೆ ಎಲ್ಲ ಮರದಲ್ಲಿ ಗೆಲ್ಲು ಬರುವುದಿಲ್ಲ.
ಹಾಂ
ಮತ್ತೆ ತುಂಬಾ ಈಸಿ ಇದೆ ಪ್ರೂನಿಂಗ್ ಕೆಲಸ.
ಹಾಂ
ಬಾಕಿ ಮರ ಈಗ ಗಟ್ಟಿ ಮರವನ್ನು ಕಟಾವು ಮಾಡಿದಷ್ಟು ಕೆಲಸ ಇದರಲ್ಲಿ ಆಗುದಿಲ್ಲ, ತುಂಬಾ ಈಸಿಯಾಗಿ ಆಗುತ್ತೆ.
ಹಾಂ
ಆ, ಇದಕ್ಕೆ ಈಗ ನಾನು ಇಂಟಿಗ್ರೇಟೆಡ್ ಮೆಥಡ್ ಅನ್ನು ಅನುಸರಿಸ್ತೇನೆ. ಅಂದ್ರೆ ನಾನು ಆರ್ಗ್ಯಾನಿಕ್ ಯೂಸ್ ಮಾಡ್ತೇನೆ, ಆ, ಇದು ಕೆಮಿಕಲ್ ನ್ಯೂಟ್ರಿಯೆಂಟ್ ಅನ್ನು ಯೂಸ್ ಮಾಡ್ತೇನೆ.
ಹ್ಞೂ
ಆರ್ಗ್ಯಾನಿಕ್ ನಾನು ಒಮ್ಮೆ ಬಳಸಿದ್ದೇನೆ, ಹರಳು ಹಿಂಡಿಯನ್ನು ಯೂಸ್ ಮಾಡಿದ್ದೇನೆ.
ಯಾವುದೆಲ್ಲ? ಹರಳಿಂಡಿ.
ಹೌದು, ಇದಕ್ಕೆ ಶುರುವಿಗೆ ನಾಟಿ ಮಾಡುವಾಗ.
ಹಾಂ ಹಾಂ
ಮತ್ತೆ ಇದು ಸಾಯಿಲ್ ಟೆಸ್ಟ್ ಮಾಡಿ ನ್ಯೂಟ್ರಿಯೆಂಟ್ ಯಾವುದು ಡಿಫಿಷಿಯನ್ಸಿ ಅದಕ್ಕೆ ಸ್ವಲ್ಪ ಒತ್ತನ್ನು ಕೊಡ್ತೇನೆ.
ಹಾಂ ಹಾಂ
ಸುಣ್ಣವನ್ನು ಬಳಸಿದ್ದೇನೆ. ಮತ್ತೆ ಮೇಜರ್ ಆಗಿ ಎನ್ ಪಿ ಕೆ, ನೈಟ್ರೋಜನ್ ಸ್ವಲ್ಪ ಜಾಸ್ತಿ, ಫಾಸ್ಫರಸ್ ಕಡಿಮೆ, ಪೊಟ್ಯಾಷನ್ನ ಜಾಸ್ತಿ ಕೊಡ್ತೇನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ, ಮತ್ತೆ ಸೆಕೆಂಡರಿ ನ್ಯೂಟ್ರಿಯೆಂಟು ಇದು ಆಗಿ ಸುಣ್ಣ ಬಳಸಿದ್ದೇನೆ, ಕ್ಯಾಲ್ಸಿಯಂ ನೈಟ್ರೇಟ್ ಯೂಸ್ ಮಾಡ್ತೇನೆ, ಮೆಗ್ನೀಷಿಯಂ ಸಲ್ಫೇಟ್ ಯೂಸ್ ಮಾಡ್ತೇನೆ, ಮತ್ತೆ ಬೋರಾನ್ ಜಿಂಕ್ ಅದನ್ನು ಯೂಸ್ ಮಾಡ್ತೇನೆ.
ಹಾಂ ಹಾಂ
ಇದು ಎಲ್ಲ ನಾನು ಫರ್ಟಿಗೇಷನಲ್ಲಿ ಕೊಡ್ತೇನೆ. ಅಂದರೆ ಫರ್ಟಿಲೈಸರ್ನ ನಾಲ್ಕು ಟ್ಯಾಂಕ್ ಇರುತ್ತೆ, ಅದರಲ್ಲಿ ಒಂದರಲ್ಲಿ ಯೂರಿಯಾ, ಮತ್ತೊಂದರಲ್ಲಿ ವೈಟ್ ಪೊಟ್ಯಾಶ್, ಮತ್ತೊಂದರಲ್ಲಿ ಮೆಗ್ನೀಷಿಯಂ ಸಲ್ಫೇಟ್, ಮತ್ತೊಂದು ಕ್ಯಾಲ್ಸಿಯಂ ನೈಟ್ರೇಟು.
ಹಾಂ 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 ಕರೆಕ್ಟ್. ಹಾಂ ಹಾಂ
ಅದು ಡ್ರಿಪ್ ಮುಖಾಂತರ ಆಟೋಮೆಟಿಕ್ ಆಗಿ ಬರುತ್ತೆ.
ಹಾಂ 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 ಹಾಂ
ಸೊ ಇದರಲ್ಲಿ ನಾವು ಮ್ಯಾನುವಲ್ ಆಗಿ ತಂದು ಯಾವುದೇ ಫರ್ಟಿಲೈಸರನ್ನು ಹಾಕುವುದಿಲ್ಲ ಇಲ್ಲಿ.
ಹಾಕೋದಿಲ್ಲ, ಎಲ್ಲ ಪೈಪಲ್ಲೇ ಬರುತ್ತೆ.
ಹಾಂ ಹೌದು, ಎಷ್ಟು ಬೇಕೋ ಅಷ್ಟೇ ನಾವು ಕೊಡ್ತೇವೆ.
ಯಾವುದೇ ಈ ರೀತಿಯ ಕಂಟೆಂಟ್ಗಳು ನಮ್ಮ ಚಾನಲಲ್ಲಿ ಬರಬೇಕಾದ್ರೆ ಇದಕ್ಕೆ ನಮ್ಮದು ಪ್ರಯತ್ನ ಮಾತ್ರ ಅಲ್ಲ, ಅದಕ್ಕೆ ತುಂಬ ಬೇರೆ ಬೇರೆ ರೈತರದ ಪ್ರಯತ್ನ ಇರ್ತದೆ. ಆ ರೀತಿ ನಮ್ಮೊಟ್ಟಿಗೆ ಅಜಿತ್ ಪ್ರಸಾದ್ ರೈ ಅವರಿದ್ದಾರೆ, ಅದೇ ರೀತಿ ಬಾಲಕೃಷ್ಣ ಭಟ್ರಿದ್ದಾರೆ.
ಯಾಕಂದ್ರೆ ಸರ್, ನಿಮ್ದು ಈಗ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಇವ್ರು ನಂಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಇವ್ರನ್ನ ಇನ್ನ ಯಾರೋ ಒಂದು ಕಾಂಟ್ಯಾಕ್ಟ್ ಮಾಡಿದ್ರು, ಕೃಷಿ ಅನ್ನೋದು ಕಾಂಟ್ಯಾಕ್ಟ್ ಅಲ್ಲಿ ಇರುವಂಥದ್ದು. ಈ ಯಂಗ್ ಏಜಲ್ಲಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ನಿಮಗೆ ಹೋಗಿ ಕೆಲಸ ಮಾಡ್ಬೋದಿತ್ತು ಆರಾಮದಲ್ಲಿ. ಆದರೆ ಅದನ್ನೆಲ್ಲ ಬಿಟ್ಟು ನೀವು ಊರಿಗೆ ಬಂದು ಕೃಷಿಗೆ ಇಳಿದಿದ್ದೀರಿ.
ಆ, ನನ್ನ ಫ್ಯಾಮಿಲಿಯಲ್ಲಿ ನಾನು, ನನ್ನ ಹೆಂಡತಿ ಮತ್ತು ಮಗ.
ಹಾ.
ಆ, ನನ್ನ ಮಗ ಈಗ ಮೂರನೇ ಕ್ಲಾಸ್ ಸ್ಟಡಿ ಕಲಿ ಕಲಿತಾ ಇದ್ದಾನೆ, ಸಾಕೇತ್ ರಾಮ್ ಅಂತ ಹೆಸರು.
ಹಾ. ಹಾ.
ನನ್ನ ಮಿಸಸ್ ಸ್ವಾತಿ ಅಂತ, ಆ, ಅವರು ಎಂ ಎಸ್ ಸಿ ಕೆಮಿಸ್ಟ್ರಿ ಓದಿದ್ದಾರೆ.
ಹಾ. ಹಾ.
ನಾನು ಬಿ ಬಯೋಟೆಕ್ನಾಲಜಿ ಓದಿದ್ದು.
ಹಾ.
ನನಗೆ ಕೃಷಿಗೆ ಬಂದು ಬಹಳ ಖುಷಿ ಅಂತ ಅನಿಸ್ತಾ ಅನಿಸ್ತಾ ಉಂಟು.
ಹಾ. ಹಾ.
ನನಗೀಗ ಕ್ರಿ- ಹೊರಗೆ ಹೋಗುವುದಕ್ಕಿಂತ ಹೆಚ್ಚು ಇನ್ಕಮು ನಾನು ಈ ಕೃಷಿಯಲ್ಲಿ ಪಡೀತಾ ಇದ್ದೇನೆ.
ಹಾ.
ಆ, ಈ- ಇದು ಬಹಳ ಸಂತೋಷ ಇದೆ.
ಹ್ಮ್.
ಇಲ್ಲಿ ಶುದ್ಧವಾದ ಗಾಳಿ, ನೀರು ಮತ್ತೆ ಆ, ಎಲ್ಲ ಫೆಸಿಲಿಟಿಗಳು ಇಲ್ಲಿ ಇದೆ. ಈಗ ಎಲ್ಲಿ ಸಿಟಿಯಲ್ಲಿ ಸಿಗುವ ಫೆಸಿಲಿಟಿಗಳು ನಮ್ಮ ಹಳ್ಳಿಯಲ್ಲೇ ಇದೆ, ಯಾವುದೇ ಸಮಸ್ಯೆ ಇಲ್ಲ.
ಅಲ್ಲ. ಹಾ ಹಾ ಹಾ. ಒಂದು ಸಣ್ಣ ಆಫೀಸಿಗೆ ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ಹನ್ನೆರಡು ವರ್ಷ ಸ್ಕೂಲ್ಗೆ ಹೋಗ್ಬೇಕಾಗ್ತದೆ. ಅಂದ್ರೆ ಹನ್ನೆರಡು ವರ್ಷ ಟೈಮ್ ಕೊಟ್ಟಂತ ರಿಸಲ್ಟ್ ಏನಂದ್ರೆ ಒಂದು ಕೆಲಸ. ಅಂಥದ್ರಲ್ಲಿ ಜೀವನ ಪೂರ್ತಿ ಕೃಷಿ ಮಾಡುವಂತ ಕೃಷಿಕರು ಎಷ್ಟೋ ಬಾರಿ ಅವ್ರ ತೋಟ ಬಿಟ್ಟು ಎಲ್ಲೂ ಹೊರಗಡೆ ಹೋಗುದಿಲ್ಲ, ಕಲೀಲಿಕ್ಕೋಸ್ಕರ ಹೋಗುದಿಲ್ಲ, ಮೈಂಡ್ ಅನ್ನು ಓಪನ್ ಮಾಡ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ನೀವು ಈ ವಯಸ್ಸಲ್ಲೂ ಕೂಡ ಈ ರೀತಿ ಜನರನ್ನ ಒಂದು ಸಂಪರ್ಕ ಇಟ್ಟಿದ್ದೀರಿ, ಅವರೊಟ್ಟಿಗೆ ಕೋಆರ್ಡಿನೇಟ್ ಮಾಡುವಂಥದ್ದು, ಸಂಪರ್ಕ ಮಾಡುವಂಥದ್ದು, ಹೇಗೆ ರೈತರು ಅದನ್ನು ಎಜುಕೇಟ್ ಮಾಡ್ತಾ ಹೇಗೆ ಕಲಿಬೇಕು ಅಂತ ನೀವು ಹೇಳ್ತೀರಿ ಸರ್?
ನಾನು ಹೇಳುವುದಂತ ಹೇಳಿದರೆ, ಈಗ ನನಗೆ ಎಪ್ಪತ್ತೊಂದು ವರ್ಷ, ನಾನು ಈಗಲೂ ಸಹ ಕಲಿತಾ ಇದ್ದೇನೆ.
ಹ್ಮ್.
ನನಗೆ ಈಗ ಇವರಿಗೆ ಸಾಧಾರಣ ನಲವತ್ತು ವರ್ಷ. ಈಗ ನಾವು ಇಬ್ಬರು ಸಹಪಾಠಿಗಳು, ಒಂದೇ ಕ್ಲಾಸಿನ ಸ್ಟೂಡೆಂಟುಗಳು ನಾವೆಲ್ಲ.
ಹಾ. ಅಲ್ಲ.
ಹಾಗಾಗಿ ನಮಗೆ ಅನಂತರಾಮಕೃಷ್ಣರಂಥ ಯಂಗ್ ಎನರ್ಜಿ ಒಬ್ಬ ಯುವಕ ನನ್ನ ಫ್ರೆಂಡಾಗಿ, ಮತ್ತು ಕೆಲವು ಸಲ ಅವ ಅಡ್ ಅವರು ಅಡ್ವೈಸ್ ಆಗಿ ಸಹ ನನಗೆ ಇದು ಮಾಡ್ತಾರೆ.
ಹ್ಮ್. ಹ್ಮ್.
ನಮಗೆ ತುಂಬ ಸಂತೋಷ ಆಗ್ತದೆ. ಹಾಗೂ ಸಹ ನಾವು ಇನ್ನೂ ಬೇರೆ ಬೇರೆ ತೋಟಗಳಿಗೆಲ್ಲ ಹೋಗ್ತೇವೆ, ಅದರೊಟ್ಟಿಗೆ ಇವರು ಸಹ ಭಾಗವಹಿಸ್ತಾರೆ. ನಾವು ಒಂದೇ ನಮ್ಮ ತೋಟವನ್ನು ಮಾತ್ರ ನಾವು ಇದು ಮಾಡುವುದಿಲ್ಲ, ಎಲ್ಲ ರೈತರ ತೋಟಗಳಿಗೆ ಹೋಗ್ತೇವೆ. ನಾವು ಅದನ್ನು ಟ್ಯಾಲಿ ಮಾಡ್ತೇವೆ, ನಾವು ಯಾವುದರಲ್ಲಿ ಹಿಂದೆ ಇದ್ದೇವೆ, ಏನು ಅವರು ಏನು ಇದು ಹಾಕ್ತಾರೆ. ಮತ್ತು ನಮಗೆ ದೊಡ್ಡ ದೊಡ್ಡ ವಿಜ್ಞಾನಿಗಳ ಸಪೋರ್ಟ್ ಸಹ ಉಂಟು. ಹಾಗಾಗಿ ನಮಗೆ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ನಮಗೆ ಆಗಿದೆ. ಈಗ ಇದೇ ಬರುವ ಹತ್ತನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಒಂದು ಬೃಹತ್ ಕೃಷಿ ಸಮ್ಮೇಳನ ಶಶಿ ಭಟ್ ಪಡಾರ್ನವರ ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕೆ ಅಗ್ರಮಾನ್ಯ ಕೃಷಿ ತಜ್ಞರಾದ ವೇಣುಗೋಪಾಲ್ ಸರ್, ಧರ್ಮರಾಜ್ ಮತ್ತು ಪಿ ಎನ್ ಭಟ್ರು ಇಂಥವರು ಬಂದು ನಮಗೆ ಅವರ ಸೂಕ್ತ ಸಲಹೆಗಳನ್ನು ಎಲ್ಲ ರೈತ ಬಾಂಧವರಿಗೆ ಕೊಡ್ತಾರೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಇದರ ಒಂದು ಸದುಪಯೋಗವನ್ನು ಪಡಿಬೇಕು ಅಂತೇಳಿ ನಾವು ಅವರಿಗೆ ವಿನಂತಿಸುತ್ತೇವೆ.
ಯಾವ ಪ್ಲೇಸಲ್ಲಿ ಇದೆ ಸರ್ ಅದು?
ಅದು ಸುಭದ್ರ ಕಲ್ಯಾಣ ಮಂಟಪ ಅಂತೇಳಿ ಪುತ್ತೂರು ತ- ತಾಲೂಕಿನ
ಹ್ಮ್.
ಆಗಸ್ಟ್ ಹತ್ತು.
ಅಗೋ ಆ, ಪುತ್ತೂರು ತಾಲೂಕಿನ ಮೈನ್ ಸಂಪ್ಯದ ಹತ್ತಿರ. ಅದು ಹೌದು, ಮುಕ್ರಂಪಾಡಿ.
ಸಂಪ್ಯಕ್ಕೆ ಹೋಗೋ ದಾರಿ ಮುಕ್ರಂಪಾಡಿ.
ಆ.
ಆ, ಸ್ನೇಹಿತರೆ, ಸುಳ್ಯದ ಭಾಗದಲ್ಲಿ ಹೋಗುವಂತ ದಾರಿಯಲ್ಲಿ ಮುಕ್ರಂಪಾಡಿ ಹತ್ರ ಸುಭದ್ರ ಕಲ್ಯಾಣ ಮಂಟಪ ಅಂತ ಇದೆ. ಅಲ್ಲಿ ಒಂದು ಸ್ಪೆಷಲ್ ಆಗಿರುವಂತ ಆ, ತುಂಬಾ ಅಡಿಕೆ, ಕಾಫಿ ಮತ್ತು ಪೆಪ್ಪರ್ನ ದಿಗ್ಗಜರು ಸೇರ್ತಾರೆ ಅಂತೇಳಿ ಅಜಿತ್ ಪ್ರಸಾದ್ ಹೈ ಅವರು ಹೇಳ್ತಾರೆ. ಅದೇ ರೀತಿ ಈ ಅನಂತಕೃಷ್ಣ ಭಟ್ರು ನಮಗೆ ಸೂಪರ್ ಆಗಿರುವಂತ ಮಾಹಿತಿ ಕೊಟ್ಟರು. ನಮ್ಮೊಟ್ಟಿಗೆ ಬಾಲಕೃಷ್ಣ ಭಟ್ರು ಕೂಡ ಬಂದಿದ್ರು. ನಿಮ್ಗೆಲ್ರಿಗೂ ಕೂಡ ಧನ್ಯವಾದ ಸರ್, ಸಂಪೂರ್ಣ ಸಹಜ ಕೃಷಿ ಕಡೆ.
ನಮಸ್ತೆ.